ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು ಅವರ ನೇತೃತ್ವದಲ್ಲಿ ಮಹಾ ಸಂಘರ್ಷಣೆ ಯಾತ್ರೆ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಯಿತು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಉತ್ಪನ್ನಗಳ ಮೇಲೆ, ಕರ್ನಾಟಕದ ಎಲ್ಲ ಉತ್ಪನ್ನಗಳ ಮೇಲೆ, ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ, ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ, ಕರ್ನಾಟಕದ ಎಲ್ಲ ಉತ್ಪನ್ನಗಳ ಏಜೆನ್ಸಿ, ಕರ್ನಾಟಕದ ಎಲ್ಲ ಉತ್ಪನ್ನಗಳ ಏಜೆನ್ಸಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ.
ನಾರಾಯಣಗೌಡರ ಸಮರ್ಥ ನಾಯಕತ್ವದ ಹೋರಾಟಕ್ಕೆ, ಕನ್ನಡದ ಭೀಷ್ಮ ವೇದಿಕೆಯ ಕನ್ನಡಿಗರ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡಿಗರ ಪರ ಹೋರಾಟಕ್ಕೆ.
ನೊಂದಿಗೆ ಹುಟ್ಟನ್ನ ಪಡ್ಕೊಂಡಿದ್ದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಜೈ ಜೈ.
ಆದಿಕವಿ ಪಂಪ ಹೇಳ್ತಾನೆ, ಕನ್ನಡ ದೇಶದೋಳು, ಕನ್ನಡ ದೇಶದೋಳು ಅಂತೇಳಿ ಪಂಪ ಹೇಳ್ತಾನೆ. ಭಾರತ ಒಕ್ಕೂಟವನ್ನ ನಾವು ಧಿಕ್ಕರಿಸಿ ಕನ್ನಡ ದೇಶದೋಳು ಅನ್ನೋದು ಹೇಳಬೇಕಾಗತ್ತೆ. ನಿಮ್ಮ ಒಕ್ಕೂಟವನ್ನು ಪ್ರಶ್ನೆ ಮಾಡಬೇಕಾಗುತ್ತೆ. ಯಾವ ಭಾಷೆಯ ಆಧಾರದ ಮೇಲೆ, ಭಾಷೆ ರಾಜ್ಯಗಳ ಆಧಾರದ ಮೇಲೆ ಭಾರತದ ಒಕ್ಕೂಟ ಆಗಿದೆಯಲ್ಲ, ಅವರು ಗಾಳಿ ಬೀಡಿ ಏನೋ ಮಂತ್ರಿಗಳಾಗಿರ್ತಾರೆ. ಸ್ವಲ್ಪ ಜೋರ ಮಾತಾಡ್ಬಿಟ್ರೆ ಅಮಿತ್ ಶಾ ಮುಂದೆ, ನರೇಂದ್ರ ಮೋದಿ ಮುಂದೆ ಬೆಳಗ್ಗೆ ಸಚಿವ ಸಂಪುಟದಲ್ಲಿ ಇರಲ್ಲ, ಇರಲ್ಲ. ಯಾಕಿಲ್ಲ ಅಂದ್ರೆ ಕೇಳೋರು ಇಲ್ಲ, ಹಾ ಕೇಳೋರು ಇಲ್ಲ. ಅದಕ್ಕಾಗಿ ನಾವು ಗಟ್ಟಿಯಾಗಿ ಕೇಳಬೇಕು, ಎದೆ ಹಾರಿಕೆಯಿಂದ ಕೇಳಬೇಕು, ಇಲ್ಲ ಅಂದ್ರೆ ನಿಮ್ಗೆ ತೆರಿಗೆ ಕಟ್ಟಲ್ಲ ಅಂತ ಹೇಳಬೇಕು. ಆಗ ಸರಿಯಾಗುತ್ತೆ. ಮೂಗಿಡಿದ್ರೆ ಬಾಯಿ ಬಿಡ್ತಾರೆ ಅಂತಾರಲ್ಲ ಹಾಗೆ, ಮೂಗಿಡಿದ್ರೆ ಬಾಯಿ ಬಿಡ್ಬೇಕು. ಹಾಗಾಗಿ ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತಾರು ವರ್ಷ ನಿರಂತರ ರಕ್ಷಣೆಗಾಗಿ ನೂರಾರು ಕೇಸುಗಳು, ಹತ್ತಾರು. ಇದಕ್ಕೆ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉದ್ಘಾಟನೆ ಮಾಡಿದೆ. ಮೂರು ಉದ್ದೇಶಗಳು ಏನು? ಒಂದು, ಕರ್ನಾಟಕಕ್ಕೆ ಬರುವಂತ ಎಲ್ಲ ಉತ್ಪನ್ನಗಳು, ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳೇನಿದ್ದಾವೆ ಆ ಪ್ರಾಡಕ್ಟ್ಗಳ ಮೇಲೆ ಕನ್ನಡದಲ್ಲಿ ಮುದ್ರಿಸಬೇಕು. ಆ ಪ್ರಾಡಕ್ಟ್ ಹೆಸರು ಇಂದ ಹಿಡಿದು ಅದರ ಆಗು ಹೋಗುಗಳನ್ನ, ಮಾಹಿತಿಯನ್ನ ಆ ಪ್ರಾಡಕ್ಟ್ಗಳ ಮೇಲೆ ಕನ್ನಡದಲ್ಲಿ ಇರಬೇಕು ಅನ್ನೋದು ಉದ್ದೇಶ. ಮತ್ತೊಂದು, ಆ ಎಲ್ಲ ಪ್ರಾಡಕ್ಟ್ಗಳು ಏನು ಕರ್ನಾಟಕದಲ್ಲಿ ಮಾರಾಟ ಆಗುವಂತ ಎಲ್ಲ ಉತ್ಪನ್ನಗಳ ಏಜೆನ್ಸಿಯನ್ನ ಕನ್ನಡಿಗರಿಗೆ ಕೊಡಬೇಕು. ಆ ಏಜೆನ್ಸಿಯಲ್ಲಿ ಕನ್ನಡಿಗರನ್ನ ಒಬ್ಬರನ್ನ ಪಾಲುದಾರರಾಗಿ ಪ್ರತಿ ಏಜೆನ್ಸಿಯಲ್ಲಿ ತಗೋಬೇಕು.
ಕನ್ನಡಿಗರು ಈ ರಾಜ್ಯದಲ್ಲಿ ಉದ್ಯಮ ಮಾಡುವಂತದ್ದಾಗಬೇಕು. ಕರ್ನಾಟಕಕ್ಕೆ ಬರುವ ಇಂಥ ಎಲ್ಲ ಪ್ರಾಡಕ್ಟ್ಗಳು ಪ್ರಾಡಕ್ಟ್ಗಳ ಏಜೆನ್ಸಿ ಕನ್ನಡಿಗರ ಪಾಲಿಗೆ ದಕ್ಕಬೇಕು ಕರ್ನಾಟಕದ ನೆಲದಲ್ಲಿ ಅನ್ನೋದು ಎರಡನೇ ಉದ್ದೇಶ. ಮೂರನೇದು, ಕರ್ನಾಟಕದಲ್ಲಿ ಇರುವಂತ ಎಲ್ಲ ಬ್ಯಾಂಕ್ಗಳು ಎಲ್ಲ ಬ್ಯಾಂಕ್ಗಳಲ್ಲಿ ಇವತ್ತು ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬಂದಂತ ಕನ್ನಡವೇ ಗೊತ್ತಿಲ್ಲದ ಹಿಂದಿ ಭಾಷಿಕರು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಬ್ಯಾಂಕ್ಗಳಿಗೆ ಕನ್ನಡಿಗರು ಹೋದಾಗ ಅಲ್ಲಿ ಆ ಹಿಂದಿ ನೌಕರಿ ಮಾಡುವಂತವರು, ನೀವು ಕನ್ನಡ ಕಲಿಯಿರಿ, ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನೀವು ಹಿಂದಿಯಲ್ಲಿ ಮಾತಾಡಿ, ಹಿಂದಿ ಕಲೀರಿ ಅಂತ ಹೇಳಿ ಹೋದಂತ ಕನ್ನಡಿಗರಿಗೆ ಎಚ್ಚರಿಕೆ ಕೊಡುವ ಕೆಲಸ ಇವತ್ತು ಬ್ಯಾಂಕ್ಗಳಲ್ಲಿ ನಡೀತಾ ಇದೆ. ಉದಾಹರಣೆಗೆ ಮೊನ್ನೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿ, ಆ ಹೋಬಳಿಯಲ್ಲಿ ಒಬ್ಬ ರೈತ ಬ್ಯಾಂಕಿಗೆ ಹೋದಾಗ ಅಲ್ಲಿಯ ಮ್ಯಾನೇಜರ್, ನಿನಗೆ ಹಿಂದಿ ಬರುತ್ತಾ, ಹಿಂದಿ ಗೊತ್ತಿಲ್ಲ ಅನ್ನೋದಾದ್ರೆ ಹಿಂದಿ ಕಲ್ತ್ಕೊಂಡು ನನ್ನ ಜೊತೆಯಲ್ಲಿ ಮಾತಾಡು ಅಂತ ದುರಹಂಕಾರದಲ್ಲಿ ಹೇಳದಂತ ಹಿಂದಿ ಭಾಷೆಯ ನೌಕರಿ ಮಾಡುವಂತ ಬ್ಯಾಂಕ್ಗಳಲ್ಲಿ ಆ ಜನನ ವಾಪಸ್ ಬ್ಯಾಂಕುಗಳು ಕರ್ಸ್ಕೋಬೇಕು, ಕೇಂದ್ರ ಸರ್ಕಾರ ವಾಪಸ್ ಕರ್ಸ್ಕೋಬೇಕು, ಕನ್ನಡದ ಮಕ್ಕಳಿಗೆ ಅಲ್ಲಿ ಉದ್ಯೋಗವನ್ನ ಕೊಡಬೇಕು ಅನ್ನುವ ಈ ಮೂರು ವಿಚಾರವನ್ನು ಇಟ್ಕೊಂಡು ಮೂವತ್ತೊಂದು ಜಿಲ್ಲೆಯಲ್ಲಿ ಈ ಮಹಾ ಸಂಘರ್ಷ ಯಾತ್ರೆಯನ್ನ ತಗೊಂಡು ಹೋಗಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಉದ್ದೇಶ. ಈ ಮೂರು ಯಾತ್ರೆ, ಈ ಮೂರು ವಿಚಾರಗಳನ್ನ ನಾವು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಕೆಲಸ ಏನು ಅಂದ್ರೆ, ಇತ್ತೀಚೆಗೆ ನಡೆದಂತ ನಾಮಫಲಕ ಹೋರಾಟದಲ್ಲಿ ಕರ್ನಾಟಕ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕಾಯ್ದೆಯನ್ನ ಮಾಡ್ತೋ ಹಾಗೆ ಈ ಮೂರು ವಿಚಾರಗಳನ್ನು ರಾಜ್ಯ ಸರ್ಕಾರ ಕಾಯ್ದೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಹೋರಾಟ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಸಾಗ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಈ ಮೂರು ವಿಚಾರದಲ್ಲಿ ಕಾಯ್ದೆ ಮಾಡದೆ ಹೋದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರು ಭಾರಿ ದೊಡ್ಡ ದೊಡ್ಡ ಮಟ್ಟದ ಹೋರಾಟಕ್ಕೆ ಬೀದಿಗಿಳಿತಾರೆ ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರ ಈ ಮಹಾಸಂಘರ್ಷ ಯಾತ್ರೆ ಬೆಂಗಳೂರಲ್ಲಿ ಉದ್ಘಾಟನೆಯಾಗಿದೆ. ಬೀದರ್ನಿಂದ ಚಾಮರಾಜನಗರ, ಮಂಗಳೂರಿಂದ ಮುಳುಬಾಗ್ಲವರೆಗೂ ಈ ಹೋರಾಟ ನಡೆಯುತ್ತೆ. ಯಾರು ನಮ್ಮಿಂದ ಬೆಂಗಳೂರು ಅನ್ನುವ ಮಾತುಗಳನ್ನ ಹೇಳ್ತಾ ಇದಾರಲ್ಲ, ಅವರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಬೆಂಗಳೂರು ಅಲ್ಲ, ನಿಮ್ಮಿಂದ ಕನ್ನಡಿಗರು ಅಲ್ಲ, ನಿಮ್ಮಿಂದ ಕನ್ನಡಿಗರ ಬದುಕಲ್ಲ, ನಿಮ್ಮಿಂದ ಕರ್ನಾಟಕ ಸರ್ಕಾರ ಅಲ್ಲ ಆಗಿದೆ ಅಂತ ಹೇಳಿ ಯಾವತ್ತು ಧ್ವನಿ ಎತ್ತಲ್ಲ ಅನ್ನೋದು ಗೊತ್ತು. ಇನ್ನು ಕರ್ನಾಟಕದ ಮಹಾನ್ ಸಂಸದರು ಅಲ್ಲಿದ್ದಾರೆ, ಅವರು ಅಷ್ಟೇ ಅಮಿತ್ ಶಾ ಮುಂದೆ, ನರೇಂದ್ರ ಮೋದಿಯವರ ಮುಂದೆ ನಮಗೆ ಅನ್ಯಾಯ ಆಗಿದೆ ಕರ್ನಾಟಕದವರಿಗೆ, ಭಾರತ ಒಕ್ಕೂಟದಲ್ಲಿ ಕರ್ನಾಟಕ ಇದೆಯಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ ಅಂತ ಕೇಳುವಂತ ತಾಕತ್ತು ಶಕ್ತಿ ಇಲ್ಲದ ಕಾರಣ ನಾವು ಕಟ್ಟುವ ತೆರಿಗೆ ಲೆಕ್ಕ ತಗೊಂಡ್ರೆ ಭಾರತದೊಳಗಡೆ ಎರಡನೇ ರಾಜ್ಯ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥದ್ದು ಕರ್ನಾಟಕ. ಅಷ್ಟೆಲ್ಲ ತೆರಿಗೆ ನಾವು ಕಟ್ಟಿರುವೆ ಉತ್ತರ ಭಾರತದ ರಾಜ್ಯಗಳಿಗೆ ಸಿಗುವ ಅನುದಾನ ನಮ್ಮ ಕರ್ನಾಟಕ ಸಿಗಲ್ಲ. ನಮಗೆ ನಾವು ಕೊಡುವ ಅಷ್ಟು ತೆರಿಗೆ ಇದ್ರೂ ಸಹ ನಮಗೇನು ಕೊಡ್ತಾರೆ ಅದರ ಮೂರಷ್ಟು ಉತ್ತರ ಭಾರತದ ಹಿಂದಿ ರಾಜ್ಯಗಳಿಗೆ ಕೊಡ್ತಾರೆ. ಹಾಗಾಗಿ ನಮಗೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಹೀಗೆ ಅನ್ಯಾಯ ಆದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಹೇಳ್ತೀನಿ, ಆದಿಕವಿ ಪಂಪ ಅವತ್ತಿನ ಕಾಲಕ್ಕೆ ಕನ್ನಡ ದೇಶದೋಳ್ ಅಂತ ಕರೆದಿದ್ರು ಕರ್ನಾಟಕವನ್ನ. ನಾವು ಇನ್ಮೇಲೆ ಕನ್ನಡಿಗರು ಕನ್ನಡ ದೇಶದೋಳ್ ಅನ್ನೋದನ್ನ ಕರಿಬೇಕಾಗತ್ತೆ. ಒಕ್ಕೂಟಕ್ಕೆ ಧಕ್ಕೆ ಆಗೋದ್ಕಿಂತ ಮುಂಚೆ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡ್ರೆ ಒಳ್ಳೇದು.